ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Welcome back to my channel. Friends, ಇದು ಬಂದು ಡೇ ಫೋರ್ತ್ ನಡೀತಾ ಇದೆ ನನ್ನ ಡಯೇಟ್ನಲ್ಲಿ. ಸೊ ಇವತ್ತಿನ ವೀಡಿಯೋನಲ್ಲಿ ಡೇ ಫೋರ್ ಹೇಗೆಲ್ಲ ಆಯಿತು ಹೋಯ್ತು ಅನ್ನೋದೇ ಈ ವ್ಲಾಗ್ ಆಗಿರುತ್ತೆ. So day three, day two ಎಲ್ಲ ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಿದೆ, ತುಂಬಾ ಖುಷಿ ಆಯಿತು ನನಗೆ. ಸೊ ಡೇ ಫೋರ್ ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡೋಣ ಬನ್ನಿ. ಮಾರ್ನಿಂಗ್ ಆ್ಯಸ್ ಯೂಶ್ವಲ್ ನಾನು ವಾಕಿಂಗ್ನ ಕಂಪ್ಲೀಟ್ ಮಾಡಿಕೊಂಡು ಎಕ್ಸಸೈಸ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸೊ ನಿಮ್ಮ ನಿಮಗೆ ಮಾರ್ನಿಂಗಲ್ಲಿ ನಾನು ಫುಲ್ಲು ವಾಕ್ ಎಷ್ಟು ಮಾಡ್ತೀನಿ ಅನ್ನೋದನ್ನು ತೋರಿಸೋದಕ್ಕಾಗಲ್ಲ. ಹಾಗೆ ಏನು ಎಕ್ಸಸೈಸು ಯಾವುದಾದ್ರೂ ಒಂದಿನ ನಾನು ಅದನ್ನು ಅದನ್ನು ಕೂಡ ತೋರಿಸ್ತೀನಿ, ಯಾವ ಎಕ್ಸಸೈಸ್ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಹಿಂದಿನ ವೀಡಿಯೋಸ್ಗಳಲ್ಲೂ ನಾನು ಯಾವ ಎಕ್ಸಸೈಸ್ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಬಂದುಬಿಟ್ಟು ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ವಾಕಿಂಗ್ನ ಜಸ್ಟ್ ಒಂದು ರೌಂಡ್ ಅಷ್ಟೇ ನಾನು ತೋರಿಸ್ತಾ ಇರೋದು. ಸೊ ವಾಕಿಂಗ್ ಮತ್ತು ಎಕ್ಸಸೈಸ್ ಕಂಪ್ಲೀಟ್ ಮಾಡ್ಕೊಂಡು ಆದಮೇಲೆ ಸೊ ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗಿ ಬಂದಮೇಲೆ ನಾನು ಒಂದು ಲೋಟ ಬಿಸಿನೀರನ್ನ ಕುಡಿಯೋದು. ಸೊ ಬಿಸಿನೀರನ್ನ ಕುಡಿದ್ರೆ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ, ಏನು ಬಾಯಿ ಕೂಡ ನಮಗೆ ಫ್ರೆಶ್ ಆಗುತ್ತೆ. ಸೊ ಬಿಸಿನೀರನ್ನ ಸಿಪ್ ಬೈ ಸಿಪ್ ಕುಡಿಯೋದ್ರಿಂದ ನಮ್ಮ ಬಾಯಲ್ಲಿ ಏನೇ ಇದ್ರೂ, ನಾವು ಬ್ರಷ್ ಮಾಡಿ ಆದಮೇಲೆ ನಮ್ಮ ಬಾಯಲ್ಲಿ ಬೇರೆ ಏನೇ ಇತ್ತು ಅಂದ್ರೂ ಅದು ಕೂಡ ಕ್ಲೀನಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಒಂದು ಲೋಟ ಬಿಸಿನೀರನ್ನ ಕುಡ್ಕೊಳ್ತೀನಿ. ಸೊ ಅದಾದಮೇಲೆ ಒಂದು ಡಿಟಾಕ್ಸ್ ಡ್ರಿಂಕನ್ನು ತೊಗೊಳ್ತೀನಿ, ಎವ್ರಿ ಡೇ ತೊಗೊಳ್ಳೋ ಥರನೇ. ಸೊ ಇವತ್ತು ಬಂದುಬಿಟ್ಟು ಪಾಲಕ್ ಸೊಪ್ಪು ಮತ್ತು ಸೌತೆಕಾಯಿ, ಹಾಗೆ ಸ್ವಲ್ಪ ಸೋರೆಕಾಯಿ, ಕೊತ್ತಂಬರಿ ಮತ್ತು ಶುಂಠಿ, ಹಾಗೆ ಸ್ವಲ್ಪ ಉಪ್ಪು, ನಿಂಬೆ ರಸ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡ್ಬಿಟ್ಟು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಬಂದು ಹಿಂದಿನ ವೀಡಿಯೋಗಳಲ್ಲಿ ನಾನು ಬೀಟ್ರೂಟ್ ಆಗಲಿ ಮತ್ತು ಕ್ಯಾರೆಟು, ಹಾಗೆಯೇ ಬಂದು ಸೌತೆಕಾಯಿ, ಸೊ ಇದ್ರ ಇದೆಲ್ಲ ಯೂಸಸ್ಸು ಕೂಡ ನಾನು ಹೇಳಿದ್ದೆ, ಪಾಲಕ್ದು ಹೇಳಿದ್ದೆ. ಸೊ ಇವತ್ತು ಬಂದುಬಿಟ್ಟು ಇವತ್ತಿನ ವೀಡಿಯೋನಲ್ಲಿ ನಾವು ಸೋರೆಕಾಯಿ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಸೊ ಅದೇನಂತ ಹೇಳಿ ನೋಡೋಣ ಬನ್ನಿ. ಸೊ ಈಗ ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿ ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಡು ಆದಮೇಲೆ ಅದನ್ನು ಏನು ಸೋಸ್ಕೊಂಡ್ಬಿಟ್ಟು ಅದು ಪಲ್ಪ್ ಏನು ಬರುತ್ತೆ ಅದನ್ನು ಫಿಫ್ಟಿ ಪರ್ಸೆಂಟ್ ತೆಗೆದ್ಬಿಟ್ಟು ಇನ್ನು ಫಿಫ್ಟಿ ಪರ್ಸೆಂಟ್ ಮಾತ್ರ ನಾನು ಆ್ಯಡಪ್ ಮಾಡಿಕೊಂಡು ಕುಡಿತೀನಿ. ನನಗೆ ಪಲ್ಪ್ ಇದ್ದರೆ ಇಷ್ಟ ಆಗೋದಿಲ್ಲ ಅದಕ್ಕೆ. ಸೊ ಇವತ್ತು ಬಂದುಬಿಟ್ಟು ಸೋರೆಕಾಯ್ದು ಏನು ಯೂಸಸ್ ಅಂತ ನೋಡೋಣ. ಸೊ ವೆಯ್ಟ್ ಲಾಸ್ ಯಾರ್ಯಾರೆಲ್ಲ ಮಾಡ್ತೀರಾ ಅವರು ಸೋರೆಕಾಯಿನ ಆಯ್ಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೋರೆಕಾಯಲ್ಲಿ ಸೋರೆಕಾಯಿನ ನಾವು ಯಾವ್ಯಾವ ಥರ ತೊಗೊಳ್ಬೋದು, ಸಾಂಬಾರು ಮಾಡ್ಕೊಂಡು ತೊಗೊಳ್ಬೋದು, ಪಾಯಸ ಮಾಡ್ಕೊಳ್ಬೋದು, ಹಾಗೆ ಪಲ್ಯ, ಈ ಥರ ವೆರೈಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಆ ಥರ ಮಾಡ್ಕೊಂಡು ತಿಂದರೆ ಕೆಲವ್ರಿಗೆ ಏನಾಗುತ್ತೆ, ಇಷ್ಟ ಆಗುತ್ತೆ, ಇಷ್ಟ ಆಗಲ್ಲ, ಹೌದಲ್ವಾ? ಸೊ ಆದರೆ ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಏನೇನೆಲ್ಲ ಯೂಸಸ್ ಇದೆ ಗೊತ್ತಾ? ಸೊ ಈ ಜ್ಯೂಸ್ ಯೂಸಸ್ ಏನಾದರೂ ಕೇಳಿದ್ರೆ ನೀವು ಡೈಲಿ ತೊಗೊಳ್ತೀರಾ, ಆ ಥರ ಇದೆ.
ಸೊ ಈ ಜ್ಯೂಸ್ನಲ್ಲಿ ನಮಗೆ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಆ ವೆಯ್ಟ್ ಲಾಸ್ ಮಾಡೋರಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಫಾರ್ ಎಕ್ಸಾಂಪಲ್, ಈಗ ನೂರು ಗ್ರಾಮ್ ನಾವು ಸೋರೆಕಾಯಿನ ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ ಫೋರ್ಟೀನ್ ಅಷ್ಟು ಕ್ಯಾಲೋರಿ ಸಿಗುತ್ತೆ ಅದರಲ್ಲಿ. ಸೊ ನೂರು ಗ್ರಾಮ್ ಸೋರೆಕಾಯಿನಲ್ಲಿ ನಮಗೆ ಫೋರ್ಟೀನ್ ಅಷ್ಟೇ ಕ್ಯಾಲೋರಿ, ಅಂದರೆ ತುಂಬ ಕಡಿಮೆ ಕ್ಯಾಲೋರೀಸ್ ಇರೋದ್ರಿಂದ ನಮಗೆ ಇದು ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದು. ಮತ್ತು ಈ ಥರ ಏನು ಇದರಲ್ಲಿ ವಿಟಮಿನ್ ಸಿ ಇದೆ, ಬಿ ಇದೆ, ಪೊಟ್ಯಾಷಿಯಮ್ ಇದೆ, ಮೆಗ್ನೀಷಿಯಮ್ ಇದೆ. ಸೊ ಇದಿಷ್ಟು ಎಲ್ಲನೂ ಜಾಸ್ತಿ ಆಗಿರೋದ್ರಿಂದ ಮತ್ತು ನಮ್ಮ ಬಾಡಿ ಹೈಡ್ರೇಟ್ ಆದರೆ ಮಾತ್ರ ನಾವು ಏನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಆಗೋದು. ನಮ್ಮ ಬಾಡಿ ಹೈಡ್ರೇಟ್ ಇಲ್ಲ ಅಂತ ಹೇಳಿದ್ರೆ ಏನು ವೆಯ್ಟ್ ಲಾಸ್ ಆಗೋದಿಲ್ಲ, ಹಾಗೆ ಇರುತ್ತೆ, ಇಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ, ಈ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದಕ್ಕೆ ಈ ಸೋರೆಕಾಯಿ ಜ್ಯೂಸು ತುಂಬ ಅಂದರೆ ತುಂಬ ಮುಖ್ಯ. ಇದರಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟಷ್ಟು ವಾಟರ್ ನಮಗೆ ಸಿಗುತ್ತೆ. ನಾವು ಡೈಲಿ ನೀರನ್ನ ಕುಡಿಬೇಕು, ಜಾಸ್ತಿ ನೀರನ್ನ ಕುಡಿಬೇಕು. ಸೊ ಅದರಲ್ಲೂ ಈ ಸೋರೆಕಾಯಿ ಜ್ಯೂಸಲ್ಲಿ ನಮಗೆ ನೈಂಟಿ ಸಿಕ್ಸ್ ಪರ್ಸೆಂಟಷ್ಟು ವಾಟರ್ ಸಿಗೋದ್ರಿಂದ ನಮಗೆ ಏನು ಇನ್ನೂ ಜಾಸ್ತಿ ವಾಟರ್ ಕಂಟೆಂಟ್ ನಮ್ಮ ಬಾಡಿಗೆ ಹೋಗುತ್ತೆ ಮತ್ತು ಹೈಡ್ರೇಟ್ ಆಗಿ ಕೂಡ ಇಟ್ಕೊಳ್ಬೋದು. ಸೊ ಇದರಿಂದ ಪದೇ ಪದೇ ಹಸ್ವಾಗೋದಿಲ್ಲ ಈ ಥರ ಜ್ಯೂಸನ್ನ ತಗೊಳ್ಳೋದ್ರಿಂದ. ಮತ್ತು ಬೇರೆ ಏನೇನೋ ತಿನ್ನಬೇಕು ಅದು ಇದು ಅಂತ ಹೇಳಿ ಅನ್ಸೋಲ್ಲ, ಬೇಕ್ರಿ ಐಟಮ್ಸ್ ಎಲ್ಲ ತಿನ್ನಬೇಕು ಆ ಥರ ಏನೂ ಅನ್ಸೋಲ್ಲ. ಮತ್ತು ಜೀರ್ಣಕ್ರಿಯೆ ನಮಗೆ ಚೆನ್ನಾಗಿ ಆಗುತ್ತೆ. ನಮ್ಮ ದೇಹದಲ್ಲಿರುವಂಥ ಕೆಟ್ಟದ್ದು ಏನಿದೆ ಅದು ಟಾಕ್ಸಿನ್ ಎಲ್ಲ ಹೊರ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ಡೈಜೆಸ್ಟಿವ್ ಸಿಸ್ಟಮ್ ಎಲ್ದಿ ಆಗಿರೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮತ್ತು ಇನ್ನೇನಂತ ಹೇಳಿದ್ರೆ ಸೌತೆಕಾಯಿಯಲ್ಲಿ ನಮಗೆ ಹೈಪೋಗ್ಲಿಸಮಿಕ್ ಅಂತ ಹೇಳ್ಬಿಟ್ಟು ಒಂದು ಗುಣ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಸಕ್ಕರೆ ಮಟ್ಟನ ನಿಯಂತ್ರಣ ಮಾಡೋದಕ್ಕೆ, ಅಂದರೆ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಸತು ಇರೋದ್ರಿಂದ ನಮ್ಮ ಮೂಳೆಗಳು ಗಟ್ಟಿಯಾಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ದಿನಾಲೂ ನಾವು ಸೋರೆಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ವೈಟ್ ಹೇರ್ಸ್ ಏನಾಗಿರುತ್ತೆ, ಸೊ ಆ ಪ್ರಾಬ್ಲಮ್ಸ್ನ ಸ್ವಲ್ಪ ಏನು ನಿಧಾನಕ್ಕೆ ಕ ಏನು ಕಮ್ಮಿ ಮಾಡ್ಕೊಳ್ತಾ ಬರ್ಬೋದು. ಹಾಗೆ ತಲೆ ಕೂದಲು ಬೆಳೆಯೋದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ವೆಯ್ಟ್ ಲಾಸ್ಗೆ ಅಷ್ಟೇ ಅಲ್ಲ, ನಮ್ಮ ಮೂಳೆಗಳು ಗಟ್ಟಿಯಾಗೋದಕ್ಕೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರೋದಕ್ಕೆ ಮತ್ತು ತಲೆ ಕೂದಲು ಕ ಬೆಳೆಯೋದಕ್ಕೂ ಕೂಡ ಇಷ್ಟೆಲ್ಲ ಯೂಸಸ್ ಇರೋದ್ರಿಂದ ಓವರಾಲ್ ಹೆಲ್ತ್ ನೋಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ಇದು ಸೋರೆಕಾಯಿ ಅನ್ನೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಅದರಲ್ಲೂ ವೆಯ್ಟ್ ಲಾಸ್ ಮಾಡುವಂಥವ್ರು ಇದನ್ನು ಇನ್ಕ್ಲೂಡ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಸೊ ಇಷ್ಟೆಲ್ಲ ಯೂಸಸ್ ಇದೆ ಅಂತ ಹೇಳ್ಬಿಟ್ರೆ ನಾವು ಯಾಕೆ ಜ್ಯೂಸ್ ಮಾಡ್ಕೊಂಡು ಕುಡಿಬಾರ್ದು, ಹೌದಲ್ವಾ? ಸೊ I hope ನಿಮಗೆ ಸೋರೆಕಾಯ್ದು ಯೂಸಸ್ ಎಲ್ಲ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯೂಸಸ್ ಗೊತ್ತಾದಮೇಲೆ ನೀವು ನೀವು ಕೂಡ ಡೈಲಿ ಸೋರೆಕಾಯಿ ಜ್ಯೂಸನ್ನ ಕುಡಿಯೋದನ್ನ ಮಿಸ್ ಮಾಡಲ್ಲ, ಅಟ್ಲೀಸ್ಟು ವೀಕ್ಲಿ ಒನ್ಸ್ ಆದರೂ ಆಗಲಿ ತೊಗೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಂದುಬಿಟ್ಟು ಮಾರ್ನಿಂಗ್ ಡಿಟಾಕ್ಸ್ ತೊಗೊಂಡು ಆಯಿತು. ಹಾಗೆಯೇ ನಾನು ಕ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಓವರ್ ನೈಟ್ ಪಡ್ಡಿಂಗ್ ಮಾಡ್ಕೊಂಡಿದ್ದೆ. ಸೊ ಅದು ಬಂದುಬಿಟ್ಟು peanut butter oats pudding. Already ಒಂದು ವೀಡಿಯೋನಲ್ಲಿ ನಾನು ನಿಮಗೆ ತೋರಿಸಿದ್ದೆ ಇದು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಮತ್ತು ಪೀನಟ್ ಬಟರು ಕೂಡ ಹೇಗೆ ಮಾಡೋದು ಅನ್ನೋದನ್ನು ನಾನು ಶೇರ್ ಮಾಡಿದ್ದೆ. ಸೊ ಹಿಂದಿನ ವೀಡಿಯೋಗಳಲ್ಲಿ ಚೆಕ್ ಮಾಡಿದ್ರೆ, ಸೊ ತಮ್ಲೈನಲ್ಲಿ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಸಲ ಬೇಕಿದ್ದರೆ ಅದನ್ನು ಚೆಕ್ ಮಾಡಿ. ಮತ್ತು ಬಂದುಬಿಟ್ಟು ತಿಂಡಿಗೆ ಅಂತ ಹೇಳಿಬಿಟ್ಟು ಇವತ್ತು capsicum ಚಿತ್ರಾನ್ನನ ಮಾಡ್ತಿದ್ದೆ. ಸೊ ನೀವು ಕ್ಯಾಪ್ಸಿಕಮ್ ಹೇಗೆಲ್ಲ ತೊಗೊಳ್ತೀರಾ? ಪಲ್ಯ ಮಾಡ್ಕೊಳ್ತೀರಾ, ಇಲ್ಲ ಗ್ರೇವಿ ಮಾಡ್ಕೊಳ್ತೀರಾ, ಹೀಗೆ ಇಲ್ಲ ಅಂತ ಹೇಳಿದ್ರೆ ಕ್ಯಾಪ್ಸಿಕಮ್ ಬಜ್ಜಿನ ಮಾಡ್ಕೊಳ್ತೀರಾ, ಹೌದಲ್ವಾ? ಇಲ್ಲಾಂದರೆ ಸಾಂಬಾರು ಏನಾದರೂ ಮಾಡ್ಕೊಳ್ತೀರಾ, ಹೌದಲ್ವಾ? ಸೊ ಇದು ಒಂಥರ ಈರುಳ್ಳಿ ಏನು ಹಾಕ್ದಲೇ ಮಾಡ್ತ ಮಾಡ್ತಾ ಇರೋಂಥ ಒಂದು ಚಿತ್ರಾನ್ನ. ಸೊ ಇದಕ್ಕೆ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಏನೂ ನಾನು ಯೂಸ್ ಯೂಸ್ ಮಾಡಿಲ್ಲ. ಸೊ ಆ ಥರ ಮಾಡೋಣ ಅಂತ ಹೇಳಿಬಿಟ್ಟು ಟ್ರೈ ಮಾಡಿದೆ. ಅಂದರೆ ಇತ್ತು ಏನು ಕ್ಯಾಪ್ಸಿಕಮ್ ಇತ್ತು, ಅದು ತುಂಬ ಹಾಳಾಗಿ ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನೋಡೋಣ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದೆ. ತುಂಬ ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಸೊ ಈಗ capsicum ಚಿತ್ರಾನ್ನ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದರಲ್ಲಿ ಎರಡೇ ಎರಡು ಕ್ಯಾಪ್ಸಿಕಮ್ನ ನಾನು ತೊಗೊಂಡಿರೋದು. ಸೊ ಅದನ್ನು ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು, ಅಂದರೆ ತುಂಬ ಲೆಂತಿ ಆಯಿತು ಅಂತಂದರೆ ತಿನ್ನೋದಕ್ಕೂ ಇಷ್ಟ ಆಗೋಲ್ಲ. ಸೊ ಹಾಗಾಗಿ ಇದನ್ನು ಹಾಫ್ ಕಟ್ ಮಾಡ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸಸ್ನ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಶುಂಠಿ ಮತ್ತು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಿಷ್ಟು ಎಲ್ಲದನ್ನು ಏನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ಳೋ ಅಂಥದ್ದು. ಸೊ ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಪಲ್ಯಕ್ಕೆ ಏನೇನು ಬೇಕು, ಅಲ್ಲ ಸಾರಿ ಚಿತ್ರಾನ್ನಕ್ಕೆ ಏನೇನು ಬೇಕು ಅಂತ ಹೇಳಿಬಿಟ್ಟು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಖಾರಕ್ಕೆ ಎಷ್ಟು ಬೇಕು ನಿಮಗೆ, ಜಾಸ್ತಿ ಖಾರ ತಿನ್ನೋರು ಇನ್ನೂ ಒಂದೆರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಾನು ಇಲ್ಲಿ ತ್ರೀ ಮೆಂಬರ್ಸಿಗೆ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ ಕ್ವಾಂಟಿಟಿ. ಈಗ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಶುಂಠಿನ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ನಾವು ಹಾಕ್ಕೊಳ್ಳೋದು, ಅದನ್ನು ತಗೊ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮಿಕ್ಸಿ ಜಾರ್ಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ಸೊ ತೆಂಗಿನ ತುರಿಯೋದಕ್ಕೆ ನಿಮ್ಮಲ್ಲಿ ತುರೆಮಣಿ ಏನಾದರೂ ಇಲ್ಲ ಅಂತ ಹೇಳಿದ್ರೆ ಅದನ್ನು ಕಟ್ ಮಾಡ್ಕೊಂಡು ಪೀಸಸ್ ಮಾಡಿಕೊಂಡು ಕೂಡ ಅದನ್ನು ಹಾಕ್ಕೊಂಡ್ರು ಹಾಕ್ಕೊಂಡು ರುಬ್ಕೊಳ್ಬೋದು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನು ಮತ್ತು ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಇದಕ್ಕೆ ನೀರು ಹಾಕ್ಕೊಳ್ದೇ ರುಬ್ಕೊಳ್ಬೇಕು. ಆ ಥರ ರುಬ್ಕೊಂಡ್ಬಿಟ್ಟು ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಅನ್ನಕ್ಕೆ ಕಲಿಸ್ತೀವಲ್ವ, ಸೊ ಆಗ ನೀರು ಹಾಕಿದ್ದಾಗ ಬೇಗ ಹಳಸೋಗ್ಬಿಡುತ್ತೆ. ಅಂದರೆ ಮಾರ್ನಿಂಗ್ ನಾವು ಯಾವಾಗ ಮಾಡಿರ್ತೀವಿ ಆ ಟೈಮಲ್ಲೇ ಖಾಲಿ ಮಾಡ್ಕೊಳ್ಬೇಕಾಗತ್ತೆ, ಮತ್ತು ಮಧ್ಯಾಹ್ನಕ್ಕಾಗಲಿ ಆ ಥರ ತಿನ್ನೋದಕ್ಕೆ ಆಗಲ್ಲ. ಹಂಗಾಗಿ ಸ್ವಲ್ಪ ಹಳಸಿದ ಥರ ಆಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ನೀರನ್ನ ಅವಾಯ್ಡ್ ಮಾಡ್ತಿದ್ದೀನಿ. ನೀರು ಹಾಕ್ಕೊಳ್ದೇ ಇದನ್ನು ರುಬ್ಕೊಳ್ಬೇಕು. ಸೊ ನೋಡಿ, ಈ ಥರ ರುಬ್ಕೊಂಡು ಆಗಿದ್ದಾದಮೇಲೆ ಜಸ್ಟ್ ಇದು ಯಾವ ಥರ ಬರುತ್ತೆ ಅಂದರೆ ಕಾಯಿ ಚಟ್ನಿ ಥರ ಬರುತ್ತೆ. ದಪ್ಪ ದಪ್ಪಗೆ ರುಬ್ಕೊಳ್ಳೋದು ಆ ಥರ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಕಾಯಿ ಚಟ್ನಿ ಥರ ಬರುತ್ತೆ. ಸೊ ಈಗ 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 ಒಂದು ಬಾಣಲೆಗೆ ಅದನ್ನು ರುಬ್ಕೊಂಡಿದ್ದಾದಮೇಲೆ ಒಂದು ಬಾಣಲೆಗೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ಕಡಲೆಬೇಳೆ ಹಾಕ್ಕೊಳ್ತಿದ್ದೀನಿ. ಸೊ ಮತ್ತು ಇದಕ್ಕೆ ಉದ್ದಿನಬೇಳೆ ಹಾಗೆ ಕಡಲೆ ಬೀಜ, ಸೊ ಎಲ್ಲ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಇದನ್ನು ಏನು ಮಾಗಿಸ್ಕೊಳ್ಬೇಕು, ಅದನ್ನು ಹುರ್ಕೊಳ್ಬೇಕು ಎಣ್ಣೆಯಲ್ಲಿ. ಆ ಥರ ಮಾಡಿಕೊಂಡ್ರೆ ಏನು ಕಡಲೆ ಬೀಜ ಆಗಲಿ ಆ ಕಡಲೆಬೇಳೆ ಆಗಲಿ ಅದು ಎಲ್ಲನೂ ಏನು ಗೊತ್ತಾ ಕ್ರಿಸ್ಪಿಯಾಗಿ ಬರುತ್ತೆ. ಅದು ಅನ್ನದ ಜೊತೆ ತಿನ್ನೋವಾಗ ನಮಗೆ ಬಾಯಲ್ಲಿ ಹಾಗಾಗಿ ಹಾಗಾಗಿ ಸಿಕ್ಕೊಳ್ತಾ ಹೋಗುತ್ತೆ. ಸೊ ಈಗ ಉದ್ದಿನ ಬೇಳೆನ ತೊಳೆದಿಟ್ಕೊಂಡಿದ್ನಲ್ವ, ಸೊ ಅದನ್ನು ಸೇರಿಸ್ತಾ ಇದ್ದೀನಿ. ಜಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಹಂಗೆ ಎಣ್ಣೆಲಿ ಬಾಡಿಸ್ಕೊಂಡ್ಬಿಟ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅಷ್ಟೇ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒತ್ತಿ ಥರ ಆಗೋದು, ಇಲ್ಲ ಕೆಂಪಗಾಗೋದು, ಅದು ಅದು ಅನ್ನದ ಜೊತೆ ತಿನ್ನೋವಾಗ ಒತ್ತಿದೆ ಅಂತ ಅನಿಸುತ್ತೆ. ಸೊ ಆಗ ಆ ಫ್ಲೇಯರ್ ಎಲ್ಲ ಹೋಗ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಬೇಕು. ಸೊ ಇದೆಲ್ಲ ಬಾಡಿಸ್ಕೊಂಡು ಆದಮೇಲೆ ಇದಕ್ಕೆ ಸೊ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ಸ್ವಲ್ಪ ರೆಡ್ ಕಲರ್ ಥರ ಬ್ರೌನ್ ಕಲರ್ಗೆ ಕನ್ವರ್ಟ್ ಆದರೆ ಸಾಕು. ಸೊ ಈಗ ಹೆಚ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಟೂ ಮಿನಿಟ್ಸ್ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಏಕೆಂದರೆ ಕ್ಯಾಪ್ಸಿಕಮ್ ಆಲ್ರೆಡಿ ಸಾಫ್ಟ್ ಇರುತ್ತಲ್ವ, ಸೊ ಅದನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋವಾಗ ಇನ್ನೂ ಬೇಗನೆ ಸಾಫ್ಟಾಗಿ ಹೋಗ್ಬಿಡುತ್ತೆ. ಆಮೇಲೆ ಜಾಸ್ತಿ ಹೊತ್ತು ನಾವು ಫ್ರೈ ಮಾಡ್ಕೊಳ್ತಾ ಹೋದರೆ ಇನ್ನೂ ಎಣ್ಣೆ ಕುಡ್ಕೊಳ್ಬಿಡುತ್ತೆ ಅದು. ಸೊ ಹಾಗಾಗಿ ಒಂದು ಟೂ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ಲಾಸ್ಟಲ್ಲಿ ಫಸ್ಟೇ ಹಾಕಬಾರ್ದು, ಲಾಸ್ಟಲ್ಲಿ ನಾವು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಬೇಕು, ಆಗ ಫ್ಲೇಯರ್ ಚೆನ್ನಾಗಿರುತ್ತೆ. ಸೊ ಈಗ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟು ಎಲ್ಲ ರುಬ್ ಏನು ಮಾಗಿಸ್ಕೊಂಡು ಆದಮೇಲೆ ಸ್ವಲ್ಪ ಹಿಂಗನ್ನ ಹಾಕ್ಕೊಂಡಿದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಫ್ಲೇಯರ್ ಕೂಡ ಚೆನ್ನಾಗಿ ಬರುತ್ತೆ. ಅದ್ರ ಸ್ಮೆಲ್ ನನಗಿಷ್ಟ ಆಗಲ್ಲ. ಲಾಸ್ಟಲ್ಲಿ ತಿಂಡಿಗಾಗಲಿ ಊಟಕ್ಕಾಗಲಿ ಅದು ಅಡುಗೆಗೆ ಯೂಸ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗೆ ಲಾಸ್ಟಲ್ಲಿ ಕ್ಯಾಪ್ಸಿಕಮ್ ಎಲ್ಲ ಮಾಗಿ ಆದಮೇಲೆ ಉಪ್ಪನ್ನ ಸೇರಿಸ್ಕೊಳ್ಬೇಕು ಲಾಸ್ಟಲ್ಲಿ. ಆಗ ತುಂಬ ಎಲ್ಲ ಇಂಗ್ರೀಡಿಯೆಂಟ್ಸ್ಗೂ ಚೆನ್ನಾಗಿ ಹತ್ಕೊಳ್ಳುತ್ತೆ ಉಪ್ಪು.
ಒಗ್ಗರಣೆ ಟೈಮಲ್ಲೇ ಉಪ್ಪನ್ನ ಹಾಕ್ಕೊಂಡ್ರೆ ಇಂಗ್ರೀಡಿಯೆಂಟ್ಸ್ಗೆಲ್ಲ ಚೆನ್ನಾಗತ್ತಲ್ವ, ಸೊ ಅನ್ನಕ್ಕೆ ಜಾಸ್ತಿ ಉಪ್ಪನ್ನ ಕೇಳೋದಿಲ್ಲ, ಆಗ ಚೆನ್ನಾಗಿ ಬರುತ್ತೆ. ಸೊ ಈಗ ರುಬ್ಕೊ ರುಬ್ಬಿ ಇಟ್ಕೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಇರುತ್ತಲ್ವ ಆ ಪೌಡರು, ಸೊ ಅದನ್ನು ಇದರೊಳಗಡೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಅದರಲ್ಲಿ ಹಸಿರು ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿ ಎಲ್ಲ ಹಾಕಿರ್ತೀವಲ್ವ, ಆ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕು. ಘಮ ಘಮ ಏನು ಮಾಗಿಸ್ಬೇಕಾದ್ರೇ ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಮೆಂಟ್ ಹಾಕ್ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ ದಯವಿಟ್ಟು. ಫ್ಲೇವರ್ ಅಷ್ಟೇ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಹಾಗೆ ತಿಂದರೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಈಗ ಲಾಸ್ಟಲ್ಲಿ ಅದು ಟೂ ಮಿನಿಟ್ಸ್ ಮಾಗಿಸಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹೆಚ್ಕೊಂಡು ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಮೇಲ್ಗಡೆ ಹಾಕ್ಬಿಡೋದು ಅಷ್ಟೇ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಎಳ್ಳಿಕಾಯಿ ಜ್ಯೂಸು, ಎಳ್ಳಿಕಾಯಿ ರಸ, ಇಲ್ಲ ಅಂದರೆ ನಿಂಬೆ ಹಣ್ಣಿನ ರಸ ಯಾವುದಾದ್ರೂ ಆಯಿತು. ಇಲ್ಲಿ ಟೊಮೊಟೊ ಯೂಸ್ ಮಾಡಿರಲ್ಲ ಅಲ್ವಾ, ಸೊ ಹಾಗಾಗಿ ಎಳ್ಳಿಕಾಯಿ ಜ್ಯೂಸು ಇಲ್ಲಾಂದರೆ ನಿಂಬೆ ಹಣ್ಣಿನ ರಸ ಇದು ಇದರಲ್ಲಿ ಯಾವುದನ್ನಾದ್ರೂ ಹಾಕ್ಕೊಳ್ಬೋದು. ನಾನು ಎಳ್ಳಿಕಾಯಿ ರಸನ ಹಾಕ್ಕೊಂಡಿದ್ದೀನಿ ಅರ್ಧ ಹೋಳಿಂದು. ಲಾಸ್ಟಲ್ಲಿ ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಹಾಕಿ ಫ್ರೈ ಏನು ಮಿಕ್ಸ್ ಮಾಡ್ಕೊಳ್ಳೋದಷ್ಟೆ. ಇದಾದಮೇಲೆ ಅನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಆ ಅನ್ನನೂ ಹಾಕಿಬಿಟ್ಟು ಅನ್ನ ಎಲ್ಲ ಸ್ವಲ್ಪ ತಣ್ಣಗೆ ಆದಮೇಲೆ ಇದನ್ನು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಉದ್ರ ಉದ್ರಾಗಿ ಬರಲ್ಲ. ಬಿಸಿ ಅನ್ನನೇ ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಆಗ ಚೆನ್ನಾಗಿರಲ್ಲ. ಸೊ ತಿನ್ನೋದಕ್ಕೂ ಚೆನ್ನಾಗಿರಲ್ಲ. ಸ್ವಲ್ಪ ಉದ್ರಾಗಿ ಬಂತು ಅಂತ ಹೇಳಿದ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನಾನು ಎಷ್ಟು ಬೇಕೋ ಅಷ್ಟು ಅನ್ನಕ್ಕೆ ನಾನು ಈ ಹುಳಿನ ಕಲಿಸ್ಕೊಳ್ತಾ ಇದ್ದೀನಿ, ಕ್ಯಾಪ್ಸಿಕಮ್ ಗೊಜ್ಜುನ. ಕಲಸಿದ್ದಾದಮೇಲೆ ನಿಮಗೆ ಟೇಸ್ಟು ಕ ಏನು ಖಾರ ಕಮ್ಮಿ ಆಯಿತು ಇಲ್ಲ ಅಂತ ಹೇಳಿದ್ರೆ ಉಪ್ಪು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಉಪ್ಪನ್ನ ಅಲ್ಲೇ ಆ್ಯಡಪ್ ಮಾಡ್ಕೊಳ್ಬೋದು. ಸೊ ಖಾರ ಕಮ್ಮಿ ಆಯಿತು ಅಂತ ಹೇಳಿಬಿಟ್ಟು ಖಾರದ ಪುಡಿನ ಹಾಕ್ಕೊಳ್ಬೇಡಿ, ಅದು ಟೇಸ್ಟ್ ಚೆನ್ನಾಗಿರಲ್ಲ. ಮತ್ತೆ ಬೇಕಾದರೆ ಎರಡು ಮೆಣಸಿನ್ಕಾಯಿನ ರುಬ್ಕೊಂಡು ಇಲ್ಲ ಕುಟ್ನೆ ಕಲ್ಲಲ್ಲಿ ಚಚ್ಕೊಂಡಾರಾಗಲಿ ಸೇರಿಸ್ಕೊಂಡ್ಬಿಡಿ. ಬಟ್ ಆ ಥರ ಖಾರದ ಪುಡಿನ ಆ್ಯಡಪ್ ಮಾಡೋದು ಮಾಡ್ಕೊಳ್ಬೇಡಿ, ಖಾರ ಕಮ್ಮಿ ಆಯಿತು ಅಂತ ಹೇಳಿಬಿಟ್ಟು. ನಿಮ್ಗೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿಬಿಟ್ಟು ಗೊತ್ತಿರುತ್ತಲ್ವ, ಸೊ ಅಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಅದನ್ನು ರುಬ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಈ ಈ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇವತ್ತು ಕ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ನಾನು ಇದನ್ನೇ ತೊಗೊಂಡೆ, ಬೇರೇನು ತೊಗೊಳ್ಳಿಲ್ಲ. ಇದೇ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಒಂದು ಬೌಲಷ್ಟು ಇದು ಯಾವುದು capsicum ಚಿತ್ರಾನ್ನ ಹಾಕ್ಕೊಂಡ್ಬಿಟ್ಟು ಸಲಾಡ್ಗೆ ಅಂತ ಹೇಳಿಬಿಟ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಸೊ ಇದಾಗಿತ್ತು ನನಗೆ ಮಧ್ಯಾಹ್ನದ ಊಟ. ಸೊ ನಾನಿಲ್ಲಿ ಹೇಳ್ತಿರೋದು ಇಷ್ಟೇ, ಎಲ್ಲದನ್ನು ತಿನ್ಕೊಂಡು ನಾವು ಡಯಟ್ ಮಾಡೋಣ ಅಂತ, ಅಂದರೆ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳೋಣ ಅಷ್ಟೇ, ಇನ್ನೇನಿಲ್ಲ. ಬಟ್ ಅದನ್ನು ಬಿಟ್ಟು ಇದನ್ನು ಬಿಟ್ಟು ಅನ್ನ ತಿಂದಂಗೆ ಆ ಥರ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಈ ಥರ ಮಾಡೋಣ ಹೆಲ್ದಿಯಾಗಿ ಅಂತ ಹೇಳಿ. ಸೊ ಹಾಗೆಯೇ ಸಂಜೆ ನಾನೇನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಒಂದು ಮದುವೆ ಇತ್ತು ನಮ್ಮೂರಲ್ಲೇ. ಸೊ ಅಪ್ಪಾಜಿ ಮತ್ತು ನಮ್ಮ ಮನೆಯವ್ರಿಗೆ ಹೋಗೋಕ್ಕೆ ಹೇಳಿದೆ, ಬಟ್ ನಮ್ಮ ಮನೆಯವ್ರು ನಾನು ಒಬ್ಬನೇ ಹೋಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ರೆಡಿ ಆಗಿಬಿಟ್ಟು ಇಲ್ಲಿ ಅರಸೀಕೆರೆನಲ್ಲಿ ನಮ್ಮೂರಿನ ನಿಯರ್ ಇರೋದಿದು, ನಾವು ಏನೇ ತೊಗೊಳೋದಾದರೂ ನಾವು ಇಲ್ಲಿಗೆ ಹೋಗಬೇಕು. ಸೊ ಅಲ್ಲಿ ಹೋಗಿ ಒಂದು ಮದುವೆ ಇತ್ತು ನಮ್ಮೂರಿಂದೆ, ಹುಡುಗ ನಮ್ಮೂರವನೇ. ಸೊ ಹಾಗಾಗಿ ಮನೆಯವರು ಅಮ್ಮ ಹೋಗಲ್ಲ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ನಾವು ಕೂಡ ಹೋದ್ವಿ, ಅಪ್ಪಾಜಿ ನಾನು ಮತ್ತು ನಮ್ಮ ಮನೆಯವರು ಮತ್ತು ನನ್ನ ಫ್ರೆಂಡು. ನಾವು ಏನು ಫೋಟೋದಕ್ಕೆ ಹೋಗ್ತಿರ್ಲಿಲ್ಲ, ಬಟ್ ನನ್ನ ಫ್ರೆಂಡ್ ಬಿಡಲೇ ಇಲ್ಲ, ಅವಳು ಕರ್ಕೊಂಡೋದ್ಲು. ಸೊ ಆ ಫಂಕ್ಷನಲ್ಲಿ ಅಲ್ಲೇ ಬೇರೆ ಡಯಟ್ ಎಲ್ಲ ಏನು ಮಾಡೋದಕ್ಕಾಗಲ್ಲ ಅಲ್ವಾ, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಹೇಳ್ಬಿಟ್ಟು, ಬಟ್ ಸ್ವೀಟ್ಸ್ ಏನಿದ್ರು ಅವಾಯ್ಡ್ ಮಾಡ್ಕೊಳ್ಬೋದು ಅಷ್ಟೇ. ಬಟ್ ಇಲ್ಲಿ ಡಯಟ್ ಏನೂ ಇಲ್ಲ. ಮದುವೆ ಊಟನ ಮಾಡ್ಕೊಂಡು ಬಂದ್ವಿ. ಅಲ್ಲೂ ಕೂಡ ನಾನು ಲಿಮಿಟಾಗೆ ತೊಗೊಂಡಿದ್ದು, ಸಿಕ್ತು ಅಂತ ಹೇಳಿ ಚೆನ್ನಾಗಿ ತಿನ್ನೋದು ಆ ಥರ ಇಲ್ಲ, ಅಲ್ಲೂ ಕೂಡ ಲಿಮಿಟಾಗೆ ತೊಗೊಂಡಿದ್ದು. ಸೊ ನನಗೆ ಈ ಬ್ಲೌಸ್ ಕೂಡ, ಸ್ಯಾರಿ ಬ್ಲೌಸ್ ಕೂಡ ಮುಂಚೆ ಹಾಕ್ತಿರ್ಲಿಲ್ಲ, ಬಟ್ ಇವಾಗ ಡಯಟ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಇದು ಕೂಡ ಆಗಿದೆ ನನಗೆ. ಸೊ ಈ ಸೈಜ್ಗೆ ಇನ್ನು ಒಂದು ಅರ್ಧ ಇಂಚ್ ಅಷ್ಟೇ ನನಗೆ ಸ್ವಲ್ಪ ಟೈಟ್ ಆಗ್ತಿದೆ, ಅರ್ಧ ಇಂಚು ಕಮ್ಮಿ ಮಾಡಿಕೊಂಡ್ರೆ ಆಯಿತು. ನನ್ನ ಆ್ಯಸ್ ಯೂಶ್ವಲ್ ಬಿಫೋರ್ ಮ್ಯಾರೇಜ್ ಹೇಗಿದ್ದೆ ಅದೇ ಥರಕ್ಕೆ ಬರ್ತೀನಿ. ಸೊ ಇದು ಬಂದುಬಿಟ್ಟು ಇವತ್ತಿನ ರಾತ್ರಿನ ಊಟ. ಇದರಲ್ಲಿ ಉಪ್ಪಿನಕಾಯಿ, ಉಪ್ಪು ಮತ್ತು ಬೋಂಡ, ಕೋಸಂಬರಿ, ಹಾಗೆ ಕಾಂಗ್ರೆಸ್ ಕಡಲೆ ಬೀಜದ್ದು, ಮತ್ತು ಸಬ್ಬಕ್ಕಿ ಪಾಯಸ, ಪೂರಿ, ಅನ್ನ ಸಾಂಬಾರು ಎಲ್ಲ ಇಟ್ಟಿದ್ದರು. ಸೊ ಸ್ವೀಟ್ ಅಷ್ಟು ಅವಾಯ್ಡ್ ಮಾಡಿದೆ, ಬಜ್ಜಿ ಏನೂ ತಿಂದಿಲ್ಲ, ಬರೀ ಕೋಸಂಬರಿ, ಹಪ್ಪಳ, ಅನ್ನ ಸಾಂಬಾರು ಮತ್ತು ಪೂರಿ ಇಷ್ಟು ಮಾತ್ರ ತಿಂದಿದ್ದು. ಮಧ್ಯಾಹ್ನದ್ದು ಏನೂ ರೆಸಿಪಿ, ಸಾರಿ ರಾತ್ರಿದು ಏನೂ ರೆಸಿಪಿ ಇಲ್ಲ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮದುವೆ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನಾವು ಮನೆಗೆ ಬಂದ್ವಿ, ವಾಕ್ ಕೂಡ ಏನೂ ಮಾಡೋದಕ್ಕಾಗಲಿಲ್ಲ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಈ ವಿಡಿಯೋನೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching, take care, bye.